ಹುಷಾರಿಲ್ಲದೆ ಇರುವಂತಹ ಟೈಮ್ನಲ್ಲೂ ಕೂಡ Prathap ಅವರಿಗೆ ಸಪೋರ್ಟ್ ಸಿಕ್ಕಿದ್ದು ಟೀಮ್ ಕಡೆಯಿಂದ. ನೀವು ರೆಸ್ಟ್ ಮಾಡಿ ಮತ್ತೊಮ್ಮೆ ವಾಪಸ್ ಮನೆಗೆ ಹೋಗ್ತೀರಂತೆ ಅಂತ ಕೂಡ ಭರವಸೆ ಧೈರ್ಯವನ್ನು ಕೂಡ ತುಂಬಿದ್ರು. ಅದೇ ರೀತಿ Prathap ಅವರು ಮನೆ ಒಳಗಡೆ ಎಂಟ್ರಿ ಕೊಟ್ಟಿದ್ದು ಆಯ್ತು, ಕಿಚ್ಚನ ಪಂಚಾಯಿತಿ ಕೂಡ ಆಯ್ತು. ಇವತ್ತು Super Sunday with Kiccha Sudeep ಕಾರ್ಯಕ್ರಮ ಇವತ್ತು ಕೂಡ ಸೇಫ್ ಆಗಿದ್ದು ಆಗಿದೆ. ಸೊ ನಿಜಕ್ಕೂ ಕೂಡ ಒಂದು ಗುಡ್ ನ್ಯೂಸ್ ಅಲ್ವಾ? Prathap ಸೇವ್ ಆಗಿದ್ದಾರೆ 13ನೇ ವಾರ. ಲಕ್ಷಾಂತರ ವೋಟ್ಸ್ಗಳು, ಲಕ್ಷಾಂತರ ಅಭಿಮಾನಿಗಳು Prathap ಅವರಿಗೆ ವೋಟ್ ಮಾಡಿದ್ದಾರೆ. ಸೊ ಸುದೀಪ್ ಸರ್ ಅವರು ಕೂಡ ಚೆನ್ನಾಗಿ ಸೇವನ ಸಹ ಮಾಡ್ತಾರೆ. ಡ್ರೋನ್ ಪ್ರತಾಪ್ you are safe ಅಂತ ಕೂಡ ಹೇಳ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ಖುಷಿ ಆಗುತ್ತೆ. ಹೌದು, Prathap ಆಟವನ್ನ ಸುದೀಪ್ ಸರ್ ಕೂಡ ಮೆಚ್ಕೊಂಡಿದ್ದಾರೆ. 13ನೇ ವಾರ ಸೇವ್ ಆಗಿರುವಂತಹ ಕಂಟೆಸ್ಟೆಂಟ್, ಎರಡನೇ ಕಂಟೆಸ್ಟೆಂಟ್ Prathap ಅವರು. ನೀವು ಕೂಡ Prathap ಅವರಿಗೆ ಓಟನ ಮಾಡಿದ್ರ? ಏನನ್ನಿಸ್ತು Prathap ಆಟ? ಇನ್ನು ಮುಂದೆ ಆದ್ರೂ ಚೆನ್ನಾಗಿ ಆಡ್ತಾರ? ಈ ವಾರ ಅವರಿಗೆ ಆಡಕ್ಕಾಗಿಲ್ಲ. ಮುಂದಿನ ವಾರದಿಂದ ಅಂದ್ರೆ ನಾಳೆ ಸೋಮವಾರದಿಂದ ಯಾವ ರೀತಿ ಪರ್ಫಾರ್ಮೆನ್ಸ್ ಗಳನ್ನ ನೀಡ್ತಾರೆ, 14ನೇ ವಾರ ಮತ್ತೊಮ್ಮೆ ನಾಮಿನೇಟ್ ಆಗ್ತಾರ ಅಂತ ನೋಡಿದ್ರೆ ಖಂಡಿತವಾಗಿ ಕೂಡ ನಾಮಿನೇಟ್ ಆಗ್ತಾರೆ. ಎಲ್ಲಿಯ ತನಕ ಟಾರ್ಗೆಟ್ ಮಾಡುವವರು ಇರ್ತಾರೋ ಅಲ್ಲಿಯ ತನಕ ನಾಮಿನೇಟ್ ಆಗುವವರು ಇದ್ದೇ ಇರ್ತಾರೆ. ವಿನಯ್ ಆಗಿರ್ಬೋದು, ನಮ್ರತಾ ಎಲ್ಲರೂ ಕೂಡ ಟಾರ್ಗೆಟ್ ಮಾಡೇ ಮಾಡ್ತಾರೆ Prathap ಅವರನ್ನ. ಸೊ ಹೀಗಾಗಿ Prathap ಅವರು ಎಂದಿನಂತೆ 14ನೇ ವಾರವೂ ಕೂಡ ನಾಮಿನೇಟ್ ಆಗ್ತಾರೆ. ನೋಡೋಣ ಅವಾಗ ಒಂದು ಏನಿರುತ್ತೆ ಅಂತ. ಒಟ್ಟಿನಲ್ಲಿ ಈ ವಾರ ಒಂದು ಖುಷಿಯ ವಿಚಾರ, 13ನೇ ವಾರ ಅಂದ್ರೆ ಇವತ್ತು ಸೊ ಭಾನುವಾರ ಸೇವ್ ಆಗಿದ್ದಾರೆ Prathap ಅವರು. ಸುದೀಪ್ ಸರ್ ಸೇವ್ ಮಾಡಿದ ಆಟ ಚೆನ್ನಾಗಿದೆ, ಮುಂದೆ ಚೆನ್ನಾಗಿ ಕೂಡ ಆಡಿ, ಹುಷಾರಾಗಿ ನೋಡ್ಕೊಳ್ಳಿ, ನಿಮ್ಮ ಒಂದು ಹೆಲ್ತನ್ನ ಚೆನ್ನಾಗಿ ಕಾಪಾಡ್ಕೊಳ್ಳಿ, ಚೆನ್ನಾಗಿ ಊಟವನ್ನು ಕೂಡ ಮಾಡಿ, ಚೆನ್ನಾಗಿ ಆಟವನ್ನು ಕೂಡ ಆಡಿ, ಚೆನ್ನಾಗಿ ನಿದ್ದೆಯನ್ನು ಸಹ ಮಾಡಿ ಎಂದು ಸುದೀಪ್ ಸರ್ ಕೂಡ ಒಳ್ಳೆಯ ಮಾತುಗಳನ್ನು ಹೇಳಿದ್ದಾರೆ Prathap ಅವರಿಗೆ. ನಿಮಗೂ ಕೂಡ ಖುಷಿ ಆಯ್ತಾ? ನೀವು ಕೂಡ Prathap ಅವರಿಗೆ ಸಪೋರ್ಟ್ನ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆಯನ್ನ ತಪ್ಪದೆ ತಿಳಿಸಿ. ಹಾಗೆ ನೀವು ಕೂಡ ಡ್ರೋನ್ ಪ್ರತಾಪ್ ಅಭಿಮಾನಿಯಾಗಿದ್ರೆ ಡ್ರೋನ್ ಪ್ರತಾಪ್ಗೆ ನೀವು ಕೂಡ ವೋಟ್ ಮಾಡಿದ್ದೇ ಆಗಿದ್ರೆ ಜೈ ಡ್ರೋನ್ ಪ್ರತಾಪ್ ಅಂತ ಕೂಡ ಕಮೆಂಟ್ ಮಾಡಿ. Prathap ಅವರು ಫ್ಯಾನ್ಸ್ಗಳ ಆಸೆಯನ್ನ, ಫ್ಯಾನ್ಸ್ಗಳ ಕನಸನ್ನ ನನಸು ಮಾಡುವಲ್ಲಿ, ಯಶಸ್ವಿಯಾಗುವಲ್ಲಿ ಪ್ರಯತ್ನವನ್ನು ಕೂಡ ಪಡ್ತಾ ಇದ್ದಾರೆ. ನೋಡೋಣ ಮುಂದೆ ಏನು.